ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಇವತ್ತು ನಮ್ಮ ಹಳ್ಳಿ ಮನೆಯೊಳಗೆ ಹಬ್ಬಕ್ಕೆ ಅಥವಾ ಹಿಂಗೆ ಎದಕ್ಕಾರ ಸಜ್ಜಿ ರೊಟ್ಟಿ ಎಳ್ಳಚ್ಚಿ ಹೆಂಗೆ ಮಾಡಿ ಇಡ್ತೀವಿ ಅಂಥೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಗೆ ತೋರ್ಸಕ್ಕೆ ಬಂದೀನಿ. ಬರ್ರಿ ಇವಾಗ ನಾವು ಮಾಡೋಣಂತ. ನೋಡಿರಿ, ನಾನು ಸ್ವಲ್ಪ ಹಿಟ್ಟು ಸಾಣಿಸಿ ಇಟ್ಕೊಂಡೀನಿ ಸಜ್ಜಿ ಹಿಟ್ಟು. ಒಂದು ಸ್ವಲ್ಪ ರ ಬುಟ್ಟಿ ಒಳಗೆ ಹಾಕ್ಕೊಂಡೀನಿ, ಉಳ್ದಿದ್ದನ್ನು ಬಂಡೆ ಒಳಗೆ ಹಾಕಿ ನಡ್ಬರ್ಕ ಅಗಲಾಗೆ ಮಾಡಿ ಹಿಟ್ಟೆಲ್ಲ ಇಟ್ಕೊಂಡೀನಿ. ಇವಾಗ ಹಿಟ್ಟಿನ ನೀರು ಹಾಕ್ಕೊಳಕ್ಕೆ ನೀರು ಕಾಸ್ಕೊಂಡೀನಿ. ಈಗ ಬರ್ರಿ ಹಿಟ್ಟಿನ ನೀರು ಹಾಕ್ಕೊಳ್ಳೋಣಂತ. ನಾವು ಯಾಕೆ ಇದನ್ನು ಹಿಟ್ಟಿನ ನೀರು ಹಾಕೋತೀವಿ ಅಂತಂದ್ರೆ, ರೊಟ್ಟಿ ಮಾಡುವಾಗ ಹರಿಬಾರ್ದು ಅಂಥೇಳಿ ಜಿಗಿ ಅಂತ ಹಾಕೋತೇವೆ ರೀ ನಮ್ಮ ಕಡೆ. ಈ ಬಿಸಿ ನೀರು ಹಿಟ್ಟೊಳಗೆ ಕಲಸ್ಕೋತೇವೆ ನಾವು ಹಿಂಗೆ. ಹಿಂಗೆ ಕಲಸ್ಕೊಂಡೇವಂದ್ರೆ ರೊಟ್ಟಿ ಮಾಡುವಾಗ ರೊಟ್ಟಿ ಹರಿಯಂಗಿಲ್ಲ ಅಂಥೇಳಿ ಹಿಂಗೆ ನಾವು ಜಿಗಿ ಹಾಕೋತೀವಿ. ನೋಡಿರಿ, ಈಗ ಹಿಟ್ಟು ಬಿಸಿ ನೀರು ಹಿಟ್ಟಿನೊಳಗೆ ಹಾಕ್ಕೊಂಡು ಹಿಂಗೆ ಕಲಸ್ಕೊಂಡೀನಿ. ಈಗ ಅದು ಕಡ್ಚ್ಕಿಗೆ ಹತ್ತಿದ್ದನ್ನು ಹಿಟ್ಟನ್ನು ಹಿಂಗೆ ಎಲ್ಲ ತಕ್ಕೊಂಡೀವಿ. ಇವಾಗ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಳ್ಳೋಣಂತ. ಒಂದು ಸ್ವಲ್ಪ ಅದು ಜಿಗಿ ಹಾಕ್ಕೊಂಡಿದ್ರೆ ಒಂದು ನಿಮಿಷ ಬಿಡ್ಬೇಕು ರೀ ಸ್ವಲ್ಪ ಆರ್ಲಕ್ಕ. ಬಿಟ್ಟಿದ್ದೆ ನಾನು. ಈಗ ತು ನಮ್ಗೆ ಎಷ್ಟು ಬೇಕು ನೀರು ಅಷ್ಟಷ್ಟೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಳಕತ್ತೀವಿ. ನೋಡಿರಿ, ಈ ಥರ ನಾದ್ಕೊಳಕತ್ತೀನಿ ನಾನು. ನೋಡಿರಿ, ಈ ಥರ ನಾದು ಇಟ್ಕೊಂಡೀನಿ. ಈಗ ಈ ಹಿಟ್ಟೊಳಗೆ ಎರಡು ಭಾಗ ಮಾಡಿ ಇಟ್ಕೋತೇವೆ ರೀ. ಉಷ್ಟು ಒಮ್ಮೆ ನಾದ್ಕೊಂಡ್ರೆ ಮಾಡೋಕ್ಕಾಗಂಗಿಲ್ಲ, ಹಿಟ್ಟು ಅಳಸಾಕೈತಿ. ಹಂಗೆ ಗಟ್ಟಿ ಇರೋಕಲ್ಲೇ ಎರಡು ಭಾಗ ಮಾಡಿಕೊಂಡು ಈಗ ಉಳ್ದಿದ್ದನ್ನು ಹಿಟ್ಟು ಹಿಂಗೆ ಮಾಡಿ ತೆಗೆದು ಬಾಜು ಇಟ್ಕೊಂಡೀನಿ. ಈಗ ಉಳ್ದಿದ್ದನ್ನು ಹಿಟ್ಟು ಬಂಡಿಗೆ ಹತ್ತಿದ ಹಿಟ್ಟೆಲ್ಲ ಕಡ್ಚ್ಗಿ ಸಹಾಯದಿಂದ ಅದನ್ನೆಲ್ಲ ಕಡ್ಚ್ಗಿಲೆ ತಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ನಾದ್ಕೊಂಡೀನಿ. ಈ ಥರ ನಾದ್ಕೊಳಕತ್ತೀನಿ ನಾ ಬಡಿಲಕ್ಕ. ನಾದಿ ಸೈಡಿಗೆ ಇಟ್ಕೊಂಡು ಇವಾಗ ರೊಟ್ಟಿ ಮಾಡ್ಲಕ್ಕ ಒಂದಿಷ್ಟು ಹಿಟ್ಟು ತೊಗೊಂಡು ಅದನ್ನು ಗಾಲಿ ಮಾಡ್ಕೊಳಕತ್ತೀನಿ. ಸ್ವಲ್ಪ ಹಿಟ್ಟು ತೊಗೊಂಡು ತೆಳ್ಳಗೆ ರೊಟ್ಟಿ ಮಾಡಿ ನಾವು ಮನ್ಯಾಗ ಇಡ್ತೀವಿ ರೀ. ಹಿಂಗೆ ಹಬ್ಬ ಅಂತ ಏನಾರ ಇದ್ದಾಗ ಆರಿಟ್ಟು ರೊಟ್ಟಿ, ಕಟಿ ರೊಟ್ಟಿ ಅಂಥೇಳಿ ಮಾಡ್ಕೋತೇವೆ ನಾವು. ಈಗ ಸಜ್ಜಿ ರೊಟ್ಟಿ ಮಾಡೋಣಂತ ಈಗ ಗಾಲಿ ಮಾಡ್ಕೊಂಡೀನಿ. ಇದಕ್ಕೆ ನಾವು ಎಳ್ಳು ಹಚ್ಬೇಕು. ಹಚ್ಚಾಕ ಬಿಳಿ ಎಳ್ಳು ತೊಗೊಂಡೀನಿ ರೀ ನಾನು. ಈ ಬಿಳಿ ಎಳ್ಳು ತೊಗೊಂಡು ಈ ರೊಟ್ಟಿ ಗಾಲಿ ಮಾಡ್ಕೊಂಡೇವಲ್ಲ ಅದ್ರ ಮ್ಯಾಗ ಹಾಕ್ತೀನಿ. ಹೀಗೆ ನಾವು ಎಳ್ಳು ಹಚ್ಚಿ ಮಾಡಿಟ್ಕೊತೀವಿ. ಎಳ್ಳಮಾಸಿ ಒಳಗೆ ಅಥವಾ ಯಾವುದೇ ಏನಾರ ನಮ್ಮ ಮನೆಯೊಳಗೆ ಹಬ್ಬ ಕಾರಣ ಇದ್ದಾಗ ಹಿಂಗೆ ಆರಿಟ್ಟು ರೊಟ್ಟಿ ಮಾಡ್ತೀವಿ ನಾವು. ನೋಡಿರಿ, ಇವಾಗ ಬಡಿನಂತ ಈಗ ಒಂದು ಸ್ವಲ್ಪ ಪುಟ್ಟಿ ಒಳಗೆ ಹಿಟ್ಟು ಬಡಿಲಾಕತ್ತಿ ತೆಗೆದಿಟ್ಕೊಂಡಿದ್ದೆ. ಆ ಹಿಟ್ಟು ತೊಗೊಂಡು ಬಂಡೆ ಒಳಗೆ ಹಾಕಿ ಗಾಲಿ ತೊಗೊಂಡು ಬಡಿಲಾಕತ್ತೀನಿ. ಈ ರೊಟ್ಟಿ ಒಂದು ಸ್ವಲ್ಪ ದ್ವಾಡ್ದ ಆಗಲ್ತನ ಈ ಥರ ಒಂದೇ ಕೈಲೇ ಬಡ್ಕೋತೀವಿ. ಆಮೇಲೆ ಸೈಡಿಗೆ ಯಾಕೆ ಒಂದು ಕೈ ಹಂಗಂದ್ರೆ ಬಾಜು ರೊಟ್ಟಿ ಹರಿಬಾರ್ದು, ಹಿಂಗೆ ಎತ್ತರಗೆ ರೊಟ್ಟಿ ಸುತ್ತಾಗ ಎತ್ತರಗೆ ಹಿಟ್ಟು ಬರ್ತೈತಿ, ಹಂಗೆ ಬಾ ಇದನ್ನು ಬಾಜು ಕೈ ಹಂಗೆ ಮಾಡ್ತೀವಿ. ಯಾಕಂದ್ರೆ ರೊಟ್ಟಿ ಹರಿಯಂಗಿಲ್ಲ ಅನ್ನೋ ಕಾರಣಕ್ಕೆ ಹಂಗೆ ಮಾಡ್ತೀವಿ. ನೋಡಿರಿ, ಇವಾಗ ಒಂದೇ ಕೈಲೇ ಬಡಿಲಾಕತ್ತೀವಿ. ಇನ್ನು ನಡ್ಬರ್ಕ ನಡ್ಬರ್ಕ ಹಿಟ್ಟು ಹಾಕೊಂಡು ಹಾಕ್ಕೊಂಡು ಮಾಡ್ತೀವಿ. ಯಾಕಂದ್ರೆ ಬರೀ ಹಾಗೆ ಬಡಿದ್ರೆ ರೊಟ್ಟಿ ಬಂಡಿಗೆ ಹತ್ತಿ ಹರಿತೈತಿ. ಹೀಗಾಗಿ ಈ ಥರ ಹಿಟ್ಟು ಹಾಕೊಂಡು ಹಾಕ್ಕೊಂಡು ನಡ್ಬಾರ್ಕ ಬಡಿತಿರ್ತೀವಿ. ನೋಡಿರಿ, ಈಗ ಒಂದು ಸ್ವಲ್ಪ ದೊಡ್ಡದಾಗೈತಿ ರೊಟ್ಟಿ, ಆದ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಲತ್ತ ಹಿಂಗೆ ಬಡ್ಲಾತ. ನೋಡಿರಿ, ಈ ಥರ ಸೈಡಿಗೆ ಹಿಟ್ಟು ಬರ್ಲತ್ತ ಹಂಗೆ ಕೈ ಇಟ್ಕೊಂಡಿರ್ತೀವಿ. ಈಗ ಎರಡು ಕೈಲೇ ಬಡಿತೀವಿ. ಒಂದು ಸ್ವಲ್ಪ ರೊಟ್ಟಿ ದೊಡ್ಡದಾಗಲ್ತನ ಒಂದೇ ಕೈಲೇ ಬಡಿದು ಆಮೇಲೆ ಎರಡು ಕೈಲೇ ಬಡಿತೀವಿ. ಈ ಥರ ರೊಟ್ಟಿ ಮಾಡ್ಕೊಳಕತ್ತೀವಿ ನೋಡಿರಿ.
ಬಾಜೋದು ಹರಿದಿದ್ದು ಅಂದ್ರೂ ಸೇರಿಸಿ ಈ ಥರ ರೊಟ್ಟಿ ಮಾಡ್ತೀವಿ. ನಮ್ಮ ಉತ್ತರ ಕರ್ನಾಟಕದ ಮನೆಯೊಳಗೆ ನಾವು ದಿನ ಪ್ರತಿನಿತ್ಯನೂ ಈ ಥರ ರೊಟ್ಟಿ ಮಾಡ್ಕೊಂಡು ತಿಂತೀವಿ. ನಮ್ಮ ಬೆಳಗಿನ ನಾಷ್ಟಾನೂ ಇದೆ, ಸಂಜೆ ಊಟನೂ ಇದೆ, ಮಧ್ಯಾಹ್ನ ಊಟನೂ ಇದೆ. ರೊಟ್ಟಿ ಇರಲಿಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಊಟನೇ ಹೋಗಂಗಿಲ್ಲ. ನಮ್ಮ ಕಡೆ ಇದು ದಿನನಿತ್ಯದ ಕೆಲಸನೇ ಇದು ರೊಟ್ಟಿ ಮಾಡೋದು. ಹಾಗಾಗಿ ನಾವು ಆರಿಟ್ಟು ರೊಟ್ಟಿನ ಹಿಂಗೆ ಮಾಡ್ತೀವಿ ನೋಡಿರಿ. ಈ ಥರ ದೊಡ್ಡದಾಗಿ ರೊಟ್ಟಿ ಮಾಡೈತಿ ಮಾಡಿ ಇದನ್ನು ಇವಾಗ ಇನ್ನಷ್ಟು ದೊಡ್ಡದನ್ನು ಮಾಡ್ತಾರೆ, ಎಷ್ಟು ಬೇಕು ಅಷ್ಟು ದೊಡ್ಡನು ಮಾಡ್ಕೋತಾರೆ ರೊಟ್ಟಿ. ಇವಾಗ ಇದನ್ನು ಬಡ್ದಿಂತ್ರ ಇವಾಗ ಇದನ್ನು ಹಂಚಿನ್ಯಾಗ ಹಾಕಿ ಬೇಯಿಸ್ಕೊಳ್ಳೋನು. ನಾ ಈ ಥರ ರೊಟ್ಟಿ ತೊಗೊಳಕತ್ತೀನಿ. ಇವಾಗ ಹಂಚಿಟ್ಟಿದ್ದೇವಲ್ಲ, ಅದು ಹಂಚು ಮೊದಲೇ ಕಾಯ್ದಿರ್ತೈತಿ. ಈ ರೊಟ್ಟಿ ಹಾಕ್ಕೊಂಡೀನಿ. ಈ ರೊಟ್ಟಿಗೆ ನಾವು ಸ ಒಂದು ಬೋಗಣಿ ಒಳಗೆ ನೀರು ಹಾಕಿ ಒಂದು ಅರ್ಬಿ ತಗೊಂಡು ಹಿಟ್ಟಿನ ನೀರು ಹಚ್ತೇವೆ ನೋಡಿರಿ. ಈ ಥರ ಅರ್ಬಿ ಸಹಾಯದಿಂದ ನೀರು ಹಚ್ಚಾಕತ್ತೇವೆ ರೊಟ್ಟಿಗೆ. ಇದನ್ನು ಹಚ್ಚಿ ನಾವು ಹಿಟ್ಟಿನ ನೀರು ಹಚ್ಚಿ ಹಚ್ಚಿದೇವಿ. ಇವಾಗ ಇದು ಹಿಟ್ಟಿನ ನೀರು ರೊಟ್ಟಿ ಮ್ಯಾಗ ನೀರು ಆರಲ್ತನ ಬಿಟ್ಟು ಇದನ್ನು ನಾವು ಹೊಳಿಸೋಗುದು ಬೇಯಿಸ್ಕೋತೇವೆ. ಇಷ್ಟೇ ನೋಡಿರಿ, ಎಷ್ಟು ಸಿಂಪಲ್ಲಾಗಿ ಮಾಡ್ತೇವೆ ನಾವು. ದಿನನಿತ್ಯನೂ ಇದೇ ರೀತಿ ಮಾಡ್ತೀವಿ, ನಮ್ಗೆ ರೂಢಿ ಇರ್ತೈತಿ. ಹಾಗಾಗಿ ಇದು ರೊಟ್ಟಿ ಕಟ್ಟಿ ಆಗಂಗೆ ಹಂಚಿನಾಗೆ ಬೇಯಿಸ್ಕೋತೀವಿ. ಒಬ್ಬೊಬ್ಬರು ಕಿಚ್ಚಿಗೂ ಹಚ್ಕೋತಾರೆ, ಆದ್ರೆ ನಾ ಇಲ್ಲಿ ಕಟ್ಟಿಯಾಗ ಹಂಚೊಳಗೆ ಬೇಯಿಸ್ಕೊಳಕತ್ತೀನಿ. ಹೊಳಿಸೋಗುದು ಹೊಳಿಸೋಗುದು ಎಲ್ಲಿ ಬೈದಿರಲ್ಲ ರೊಟ್ಟಿ ಹಂಗೆ ಹೊಳಿಸಿ ಹೊಳಿಸೋಗುದು ಕ ಹಂಚೊಳಗೆ ಕಟ್ಟಿಯಾಗೆ ರೊಟ್ಟಿ ಬೇಯಿಸ್ಕೋತೀವಿ ನಾವು. ಮತ್ತು ಇವಕ್ಕೂರ್ನ ತಟ್ಟೆ ಒಳಗದು ಹಾಕಿಡಲ್ಲ, ಒಂದು ಅರ್ಬಿ ಹಾಸಿರ್ತೇವೆ, ತೆಳ್ಳಗೆ ರೊಟ್ಟಿ ಒಕ್ಕೋತೇವೆ ನಾವು. ಅಂದ್ರೆ ಆರಿಟ್ಟು ರೊಟ್ಟಿ ಅಂತೇಳಿ ಹಿಂಗೆ ಮಾಡ್ತೇವೆ. ಇವಾಗ ಇದು ರೊಟ್ಟಿ ಬೈದೈತಿ, ಬರ್ರಿ ಇವಾಗ ಇದನ್ನು ತಕ್ಕೊಳ್ಳೋ ತೆಗ್ಯಾಕತ್ತೀವಿ ನಾವು. ನೋಡಿರಿ, ಈ ಥರ ಅರ್ಬಿ ಟವೆಲ್ ಅಂತ ಏನಾರು ಹಾಸ್ಕೊಂಡಿರ್ತೇವೆ, ಈ ಥರ ಮಾಡ್ತೀವಿ ನಾವು. ಮತ್ತು ಇನ್ನೊಂದು ರೊಟ್ಟಿನೂ ಹೀಗೆ ಮಾಡಿ ತೋರಿಸ್ತೀನಿ ನಾನು. ಈ ಥರ ಬಡ್ದೀನಿ. ಈ ರೊಟ್ಟಿನೂ ಹೀಗೆ ಬಡಿದು ಬೇಯಿಸಿ ಈಗ ಹಂಚೊಳಗೆ ಹಾಕೊಳಕತ್ತೀನಿ ರೀ ಬಡ್ದಿದ್ದು. ಇದೊಂದು ರೊಟ್ಟಿನೂ ಬೇಯಿಸಿ ನಿಮಗೆ ತೋರಿಸ್ತೀನಿ. ನಾವು ಉತ್ತರ ಕರ್ನಾಟಕದ ಮಂದಿ ಎಷ್ಟು ಸಿಂಪಲ್ಲಾಗಿ ಅಡುಗೆ ಮಾಡ್ತೀವಂತ ನನ್ನ ವೀಡಿಯೋ ಒಳಗೆ ನಾನು ದಿನನಿತ್ಯ ತೋ ಹಾಕ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ನನ್ನ ಚಾನಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಆಶೀರ್ವಾದ ಐತಂದ್ರೆ ನಾ ಇದೇ ರೀತಿ ಹೆಚ್ಚಿನ ಹಳ್ಳಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಇಷ್ಟೊತ್ತನ ನಿಮ್ಮ ಅಮೂಲ್ಯವಾದ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ರೀ. ಮತ್ತು ನೋಡಿರಿ, ಈ ಥರ ಬೆ ಬೈಸ್ಕೊಂಡಿನ ರೊಟ್ಟಿ ಇದೊಂದು ಹಾಕಿ ತೋರಿಸ್ತೀನಿ ನೋಡಿರಿ. ಈ ಥರ ಆರಿಟ್ಟು ರೊಟ್ಟಿ ಮಾಡ್ತೀವಿ ನಾವು. ಇವಕ್ಕೂರ್ನ ಮಾಡಿ ಅರ್ವಿ ಅರ್ಬಿ ಒಳಗೆ ಅಥವಾ ಹಿಂಗೆಲ್ಲರ ಕಟ್ಟಿ ಇಟ್ಕೋತೇವೆ ನಾವು. ಹಬ್ಬಕ್ಕೆ ಅದು ಮಾಡ್ತೀವಿ, ಎಳ್ಳು ಹಚ್ಚಿ ಹಿಂಗೆ ರೊಟ್ಟಿ ಮಾಡೀವಿ ನೋಡಿರಿ ಹೆಂಗದಾವೆ ನಮ್ಮ ಹಳ್ಳಿ ರೊಟ್ಟಿ ನಮ್ಮ ಹಳ್ಳಿ ಮನೆಯೊಳಗೆ.